ಉಡುಪಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗಿದೆ. ಭಾರೀ ಗಾಳಿ ಮಳೆಯ ಅವಾಂತರಕ್ಕೆ ಉಡುಪಿ ಹಾಗೂ ಮಣಿಪಾಲ ನಲುಗಿ ಹೋಗಿದ್ದು, ವಾಹನ ಸಂಚಾರ ಹಾಗೂ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಉಡುಪಿ ಮಣಿಪಾಲ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತ ಒಂಬತ್ತು ಎರಲ್ಲಿ ಮಣಿಪಾಲ ಐನಾಕ್ಸ್ನಿಂದ ಸಿಂಡಿಕೇಟ್ ಸರ್ಕಲ್ ಮಧ್ಯೆ ಸಿಗುವ ರಸ್ತೆಯ ಬದಿಗೆ ತುಂಬಿಸಲಾಗಿದ್ದ ಮಣ್ಣು ಭಾರೀ ಮಳೆಗೆ ಕಿತ್ತು ಹೋಗಿದೆ. ಇದರಿಂದಾಗಿ ರಸ್ತೆ ಬದಿ ಬೃಹತ್ ತೋಡು ಸೃಷ್ಟಿಯಾಗಿದೆ. ಇಲ್ಲಿನ ಮಣ್ಣು ಕಲ್ಲು ಮಳೆಯ ನೀರಿನೊಂದಿಗೆ ಲಕ್ಷ್ಮೀ ನಗರದ ಕಡೆ ಹರಿದು ಬಂದಿದ್ದು, ಇದೀ ರಸ್ತೆ ಕೆಸರುಮಯವಾಗಿದೆ. ಕೆಸರು ಮಣ್ಣಿನೊಂದಿಗೆ ಕಲ್ಲುಗಳು ಕೂಡ ರಸ್ತೆಯಲ್ಲಿ ಬಂದು ಬಿದ್ದಿವೆ. ಇದರಿಂದ ವಾಹನ ಸಂಚಾರಕ್ಕೆ ಸಮಸ್ಯೆ ಉಂಟಾಗಿತ್ತು. ಹಾಗಾಗಿ ಕೆಲ ಹೊತ್ತು ಸಂಚಾರ ಮಾರ್ಗದಲ್ಲಿ ಬದಲಾವಣೆ ಮಾಡಲಾಗಿತ್ತು. ಕೆಸರು ನೀರು ತೋಡಿನಿಂದ ಉಕ್ಕಿ ಹರಿದು ಬಂದು ಲಕ್ಷ್ಮೀಂದ್ರ ನಗರದ ಅಂಗಡಿಗಳಿಗೆ ನುಗ್ಗಿವೆ. ಅಲ್ಲದೆ ಐನಾಕ್ಸ್ ಸಮೀಪದ ಸೆಂಟ್ರಲ್ ಪಾರ್ಕ್ ಸಂಕೀರ್ಣದ ಕೆಳ ಅಂತಸ್ತಿನಲ್ಲಿರುವ ಅಂಗಡಿಗಳಿಗೆ ಕೆಸರು ನೀರು ಮತ್ತು ಮಣ್ಣುಗಳು ನುಗ್ಗಿವೆ. ಇದರಿಂದ ಅಪಾರ ಹಾನಿ ಸಂಭವಿಸಿದೆ. ತಕ್ಷಣ ನಗರಸಭೆ ಸಿಬ್ಬಂದಿಗಳು ಆಗಮಿಸಿ ಜೆಸಿಬಿ ಮೂಲಕ ತೋಡು ತೆರವುಗೊಳಿಸಿ ಕಾರ್ಯಾಚರಣೆ ನಡೆಸಿದ್ರು. ಉಡುಪಿ ನಗರದ ಕೆಲವು ರಸ್ತೆಗಳಲ್ಲಿಯೂ ನೀರು ಆವರಿಸಿದ್ದು ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಮಳೆಯಿಂದ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿದ ಹೊರಜಿಲ್ಲೆ ಹಾಗೂ ರಾಜ್ಯಗಳ ಭಕ್ತರು ತೀರಾ ತೊಂದರೆ ಅನುಭವಿಸಿದ್ದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರರಲ್ಲೂ ಮಳೆ ನೀರು ರಸ್ತೆಯಲ್ಲಿ ನಿಂತು ಸಮಸ್ಯೆ ಉಂಟಾಯಿತು.
ನಗರದಲ್ಲಿ ಇವತ್ತು ಬೆಳಗ್ಗೆ ಸುರಿದ ಮಳೆಯಿಂದಾಗಿ ಬಹಳಷ್ಟು ನೀರುಗಳು ಮನೆಯೊಳಗೆ ನುಗ್ಗಿ ಸ್ವಲ್ಪ ಪ್ರಮಾಣದ ಸಮಸ್ಯೆಗಳು ಕೂಡ ಆಗಿದೆ. ಈಗಾಗಲೇ ಜನ ಜೂನ್ ಏಳಕ್ಕೆ ಮುಂಗಾರು ಪ್ರವೇಶ ಮಾಡುವಂಥ ಸೂಚನೆ ಬಂದ ಸಂದರ್ಭದಲ್ಲಿ ಹೂಳೆತ್ತುವ ಕಾಮಗಾರಿಗಳಿಗೆ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದೇವೆ. ರಾಜಕಾಲುವೆ ಇರುವುದು ಪ್ರಮುಖ ತೋಡುಗಳು ನೀರಲ್ಲಿ ಕ್ಲಿಯರ್ ಮಾಡುವಂಥ ವ್ಯವಸ್ಥೆಗಳು ಈಗಾಗಲೇ ಐವತ್ತು ಶೇಕಡ ಕಾಮಗಾರಿಗಳು ಮುಕ್ತಾಯವಾಗಿದೆ. ಆದರೆ ಈ ಅಚಾನಕ್ಕಾಗಿ ಈ ಬ್ಯಾಡ್ ವೆದರ್ ಚಂಡಮಾರುತದ ಈ ವಾಯುಭಾರ ಕುಸಿತದಿಂದ ಇವತ್ತಿನ ಬೆಳಿಗ್ಗೆಯಿಂದ ಜೋರಾದ ಮಳೆಯಿಂದಾಗಿ ಇವತ್ತು ಕೆಲವೆಲ್ಲ ಸಮಸ್ಯೆಗಳಾಗಿದೆ. ಈಗಾಗಲೇ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದೆಲ್ಲ ತೋಡುಗಳ ಹೂಳೆತ್ತು ಬಾಕಿ ತಕ್ಷಣ ಇದು ಮಾಡಬೇಕು. ಮತ್ತು ಕೆಲವೊಂದು ಭಾಗಗಳಲ್ಲಿ ಕಟ್ಟಡ ನಿರ್ಮಾಣ ಸಂದರ್ಭದಲ್ಲಿ ಅವರ ಈ ಮೆಟೀರಿಯಲ್ ಡಂಪ್ ಮಾಡಿ ಆ ತೋಡಲ್ಲಿ ನೀರು ಹರಿಲಿಕ್ಕೆ ಅಸಾಧ್ಯವಾದದನ್ನು ಕೂಡ ತೆರವು ಮಾಡಲಿಕ್ಕೆ. ಮತ್ತು ಯಾರೇ ಇರ್ಬೋದು, ಈ ಸರ್ಕಾರದ ರಾಜಕಾಲುವೆ ಇರ್ಬೋದು, ತೋಡನ್ನು ಅತಿಕ್ರಮ ಮಾಡಿದನ್ನು ತಕ್ಷಣ ಮುಲಾಜಿಲ್ಲದೆ ತೆರವು ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ.